ನಮಸ್ಕಾರ ಎಲ್ಲರಿಗೂ, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇನ್ನು ಗಿಲ್ ಶತಕವೀರ ಜೈಸ್ವಾಲ್ ಇಲ್ಲಿ ಜಸ್ಟ್ ಶತಕವನ್ನು ಕೂಡ ಮಿಸ್ ಮಾಡಿಕೊಂಡ್ರು. ಅಂದರೆ Bharat versus England second test first day ಈಗ ಹೈಲೈಟ್ಸ್. ಎಲ್ರಿಗೂ ಕೂಡ ನಮಸ್ಕಾರ. ಬಟ್ ಏನ್ ಆಯ್ತಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿ. ಇನ್ನು ಟಾಸ್ ಗೆದ್ದ ಇಂಗ್ಲೆಂಡ್ ತಂಡ ಮತ್ತೊಮ್ಮೆ ನಾವು ಇಲ್ಲಿ ಚೇಸ್ ಮಾಡ್ತೀವಿ ಅಂತೇಳಿ ನಿರ್ಧಾರ ಮಾಡಿದರು. ಅದೇ ಥರ ನಮ್ಮ ಟೀಮ್ ಇಂಡಿಯಾ ಡೇ ಒನ್ಗೆ ಈಗ ಬ್ಯಾಟಿಂಗ್ ಆಡಿದೆ. ಟೀಮ್ ಇಂಡಿಯಾ ಪರ ಕೆ ಎಲ್ ರಾಹುಲ್ ಬೇಗನೆ ಇಲ್ಲಿ ಔಟ್ ಆದರು. ಅದು ಹೊಡೆಯೋಕೆ ಹೋಗಿ ಇಲ್ಲಿ ಕ್ರಿಸ್ ವೋಕ್ಸ್ಗೆ ಇವರು ಔಟ್ ಆಗ್ತಾರೆ. ಬಟ್ ಅದೇ ಥರ ನಿಂತ್ಕೊಂಡು ಆಡೋದು ಇಲ್ಲಿ ಜೈಸ್ವಾಲ್ ಮತ್ತು ಕರುಣ್ ನಾಯರ್ ಅವರ ಜೋಡಿ. ಜೈಸ್ವಾಲ್ ಮತ್ತು ಕರುಣ್ ನಾಯರ್ ಅವರ ಜೋಡಿ ಎಂಬತ್ತು ರನ್ಗಳ ಬಿಗ್ ಪಾರ್ಟ್ನರ್ಶಿಪ್ ಕೂಡ ಟೀಮ್ ಇಂಡಿಯಾಗೆ ಆಡಿತು. ಕರುಣ್ ನಾಯರ್ ಮೂವತ್ತ ಒಂದು ರನ್ ಆದಾಗ ಇಲ್ಲಿ ಔಟ್ ಆಗ್ತಾರೆ. ಹೀಗಾಗಿ ಮತ್ತೊಮ್ಮೆ ಇಲ್ಲಿ ಈ ಒಂದು ಆಟಗಾರ ಅಂದರೆ ಕನ್ನಡಿಗ ವೈಫಲ್ಯ ಅನುಭವಿಸಿದರು. ಚೆನ್ನಾಗಿ ಆಡ್ತಿರ್ಬೇಕಾದ್ರೆ ಬ್ರೆಂಡನ್ ಕರ್ಸ್ ಅವರ ಬಾಲಿನಲ್ಲಿ ಹ್ಯಾರಿ ಬ್ರೂಕ್ಗೆ ಕ್ಯಾಚ್ ಕೊಟ್ಟು ಕರುಣ್ ನಾಯರ್ ಔಟ್ ಆದರು. ಇದಾದ ಬಳಿಕ ಅಂದರೆ ಶುಭ್ಮನ್ ಗಿಲ್ ಇಲ್ಲಿ ಈ ಒಂದು ಆಟವನ್ನು ತೆಗೆದುಕೊಂಡು ಹೋದರು. ಅಂದರೆ ಯಶಸ್ವಿ ಜೈಸ್ವಾಲ್ ಮತ್ತು ಗಿಲ್ ಅವರ ಜೋಡಿ ಅರವತ್ತ ಆರು ರನ್ಗಳ ಒಂದು ಬಿಗ್ ಪಾರ್ಟ್ನರ್ಶಿಪ್ ಕಲೆ ಹಾಕಿತ್ತು. ಬಟ್ ಈ ಒಂದು ಪಾರ್ಟ್ನರ್ಶಿಪ್ಗೆ ಇಲ್ಲಿ ಬ್ರೇಕ್ ಹಾಕಿದ್ದು ಇಂಗ್ಲೆಂಡ್ ನಾಯಕ ಬೆನ್ ಸ್ಟೋಕ್ಸ್. ಅಂದರೆ ಯಶಸ್ವಿ ಜೈಸ್ವಾಲ್ ಅವರ ವಿಕೆಟ್ ಪಡೆದು ಇಲ್ಲಿ ಮಿಂಚಿದ್ರು. ಅಂದರೆ ಜೈಸ್ವಾಲ್ ಹಿಂದ್ಗಡೆ ಹೊಡೆಯೋಕೆ ಹೋಗಿ ಇಲ್ಲಿ ವಿಕೆಟ್ ಕೀಪರ್ ಜೆಮಿ ಸ್ಮಿತ್ಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಜಸ್ಟ್ ಹದಿಮೂರು ರನ್ಗಳಿಂದ ಇವರು ಇಲ್ಲಿ ಶತಕವನ್ನ ತಪ್ಪಿಸಿಕೊಂಡ್ರು. ಇವರ ಒಂದು ಇನ್ನಿಂಗ್ಸ್ನಲ್ಲಿ ಇಲ್ಲಿ ಹದಿಮೂರು ಫೋರ್ ಹೊಡೆದ್ರು. ಹೀಗಾಗಿ ಜೈಸ್ವಾಲ್ ಚೆನ್ನಾಗಿ ಆಡ್ತಿರ್ಬೇಕಾದ್ರೆ ಬೆನ್ ಸ್ಟೋಕ್ಸ್ ಅವರು ಬ್ರೇಕ್ ಕೊಟ್ಟು ಟೀಮ್ ಇಂಡಿಯಾಗೆ ಆಘಾತ ನೀಡಿದರು. ಜೈಸ್ವಾಲ್ ಕನ್ಸಿಸ್ಟೆಂಟ್ ಆಗಿ ಇದೀಗ ಏಳು ಪಂದ್ಯಗಳಲ್ಲಿ ಏಳು ಅರ್ಧ ಶತಕವನ್ನು ಕೂಡ ಇವರು ಹೊಡೆದರು. ಇದಾದ ಬಳಿಕ ಬಂದಂತಹ ರಿಷಬ್ ಪಂತ್ ಮತ್ತು ಗಿಲ್ ಜೋಡಿ ಇದೀಗ ಇವರು ಕೂಡ ಅಬ್ಬರಿಸಿದ್ರು. ಅಂದ್ರೆ ಇಬ್ಬರದು ಪಾರ್ಟ್ನರ್ಶಿಪ್ ನೋಡ್ತಾ ಹೋದ್ರೆ ಇಲ್ಲಿ ತೊಂಬತ್ತು ಬಾಲ್ಗೆ ನಲವತ್ತ ಏಳು ರನ್ಗಳ ಪಾರ್ಟ್ನರ್ಶಿಪ್ ಪಡೆದರು. ಅಂದ್ರೆ ಬಶೀರ್ ಅವರ ಬಾಲಿಂಗ್ನಲ್ಲಿ ರಿಷಬ್ ಪಂತ್ ಅವರು ಇಲ್ಲಿ ಹೊಡೆಯೋಕೆ ಹೋಗಿ ಔಟ್ ಆದರು. ರಿಷಬ್ ಪಂತ್ ಇಪ್ಪತ್ತೈದು ರನ್ಗೆ ಇಲ್ಲಿ ಔಟ್ ಆಗಿ ಹೊರಗೋದ್ರು. ಇದಾದ ಬಳಿಕ ಬಂದ ನಿತೀಶ್ ಕುಮಾರ್ ರೆಡ್ಡಿ ಇಲ್ಲಿ ಅವರು ಕೂಡ ಒಂದು ರನ್ಗೆ ಔಟ್ ಆಗ್ತಾರೆ. ಶಾರ್ದುಲ್ ಠಾಕೂರ್ ಅವರ ಜಾಗಕ್ಕೆ ನಿತೀಶ್ ಕುಮಾರ್ ರೆಡ್ಡಿ ಅವರನ್ನ ಆಯ್ಕೆ ಮಾಡಿದರು. ಬಟ್ ಅವರು ಕೂಡ ಇಲ್ಲಿ ಯಾವುದೇ ಪರ್ಫಾರ್ಮೆನ್ಸ್ ಅವ್ರ ಕಡೆಯಿಂದ ಬರಲಿಲ್ಲ. ಇನ್ನೂ ಒಂದು ಇನ್ನಿಂಗ್ಸ್ ಏನಾಗತ್ತಂತ ಕೂಡ ಇಲ್ಲಿ ಹೇಳಕ್ಕಾಗೋದಿಲ್ಲ. ಅಂದ್ರೆ ಇದು ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾಗೆ ಬ್ಯಾಕ್ ಟು ಬ್ಯಾಕ್ ಎರಡು ಓವರ್ಗಳಲ್ಲಿ ಎರಡು ವಿಕೆಟ್ ಕಳೆದುಕೊಂಡು ಆಘಾತಕ್ಕೆ ಸಿಲುಕಿತು. ಬಟ್ ಇದಾದ ಬಳಿಕ ಬಂದಂತ ರವೀಂದ್ರ ಜಡೇಜಾ ಮತ್ತು ಗಿಲ್ ಅವರ ಜೋಡಿ ಕೂಡ ಅಜೇಯ ತೊಂಬತ್ತೊಂಬತ್ತು ಪಾರ್ಟ್ನರ್ಶಿಪ್ ಡೇ ಒನ್ಗೆ ಇಲ್ಲಿ ಕೈಗೊಂಡಿದೆ. ಬಟ್ ಈ ಒಂದು ಡೇ ಟುಗೆ ಇಲ್ಲಿ ಟೀಮ್ ಇಂಡಿಯಾ ಒಂದು ಬೃಹತ್ ಮೊತ್ತ ಪೇರಿಸಿ ಇಂಗ್ಲೆಂಡ್ಗೆ ಕೊಡಬೇಕು. ಬಟ್ ಈ ಒಂದು ಪಂದ್ಯ ಏನಪ್ಪ ಅಂದರೆ ಟೀಮ್ ಇಂಡಿಯಾ ಗೆಲ್ಲಬೇಕಂದ್ರೆ ಇಲ್ಲಿ ನಾನ್ನೂರು ಪ್ಲಸ್ ರನ್ ಫಸ್ಟ್ ಇನ್ನಿಂಗ್ಸ್ನಲ್ಲಿ ಹೊಡಿಲೇಬೇಕು. ಇಲ್ಲಿ ತುಂಬ ಕಷ್ಟ ಇದೆ ಅಂತಲೇ ಈ ಒಂದು ಪಿಚ್ಚಲ್ಲಿ ಹೇಳ್ಬೋದು. ಡೇ ಡೇ ಒನ್ನಲ್ಲಿ ಇದು ನೂರ ಹದಿನಾಲ್ಕು ರನ್ ಗಳಿಸಿ ಇವರು ಹನ್ನೆರಡು ಫೋರ್ ಗಳಿಸಿ ಅದ್ಭುತವಾಗಿ ಆಡಿದರು. ಬ್ಯಾಕ್ ಟು ಬ್ಯಾಕ್ ಎರಡೂ ಟೆಸ್ಟ್ನಲ್ಲಿ ಇವರು ಸೆಂಚುರಿ ಗಳಿಸಿಕೊಂಡ್ರು. ಲೀಡಿಂಗ್ ಫ್ರಮ್ the captain ಅಂತಲೇ ಇವರು ಹೇಳ್ಬೋದು. ಇದು ಏನಪ್ಪ ಅಂದರೆ ಡೇ ಒನ್ನಲ್ಲಿ ನಮ್ಮ ಟೀಮ್ ಇಂಡಿಯಾ ಮೊದಲ ಇನ್ನಿಂಗ್ಸ್ಗೆ ಅಂದ್ರೆ ಮುನ್ನೂರ ಹತ್ತರಿಗೆ ಐದು ವಿಕೆಟ್ ಇಲ್ಲಿ ಕಳ್ಕೊಂಡಿದೆ. ಬಟ್ ಡೇ ಟುಗೆ ಏನು ಮಾಡ್ತಾರೆ ಅಂತ ಕಾದುಣೋಣ. ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.